ಜಗತ್ತು ಆ ಶಿವನೇ ಸೃಷ್ಟಿಸಿದ ಈ ಜಗತ್ತೇ ವಿಚಿತ್ರವಾಗಿದೆ. ದರ್ಪವೇ ನನ್ನ ಉಸಿರು ಎಂದು ದರ್ಪದಿಂದ ಮಾತನಾಡುವ ಈ ವೆಂಕಟರೆಡ್ಡಿಯ ದರ್ಪಕ್ಕೆ ಕಡಿವಾಣವನ್ನು ಹಾಕಿ ಬಿಗುಮಾನದಿಂದ ಮಾತನಾಡಿದರಲ್ಲ ಬೀರರಾಯ. ಲೇ ರಾಯ, ನಾ ಕಾಲಿಟ್ಟ ಸ್ಥಳದಲ್ಲಿ ತಲೆಯನ್ನಿಟ್ಟು ಓಂಕಾರ ಜಯಕಾರವನ್ನು ಹಾಕಿ ದೇವರೆಂದು ಸ್ಮರಿಸುತ್ತಿರುವ ನೀವು ಎಂದು ಈ ರೆಡ್ಡಿಯ ರುಂಡವನ್ನು ಕತ್ತರಿಸಿ ಹಾಕುತ್ತೇನೆಂದು ದಿಟ್ಟ ಧೀರನಾಗಿ ಮಾತನಾಡಿದರ ಬಂಡ ಬಡ್ಡಿ ಮಕ್ಕಳ. ಇನ್ನು ಮುಂದೆ ಈ ಊರಿನಲ್ಲಿ ನೀವಿರ್ಬೇಕು ಅಂದು, ಇಲ್ಲ ಈ ರೆಡ್ಡಿ ಇರ್ಬೇಕು ಅಂದು, ಎರಡರಲ್ಲಿ ಒಂದು ತೀರ್ಮಾನವಾದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಅಣ್ಣ, ಇದೇನಣ್ಣ ಇದುವರೆಗೂ ಈ ರೆಡ್ಡಿ ಸಹೋದರರ ಕಾಲಿಗೆ ಹತ್ತಿದ ಧೂಳನ್ನು ಒರೆಸುತ್ತಾ ಬಿದ್ದಿರುವ ಕುರುಬರು ಎಂದು ನಮ್ಮ ಎದುರಿಗೆ ಚಡ್ಡಿ ಹಾಕಿ ಹೋರಾಡಲು ಬರ್ತಿದ್ದಾರಲ್ಲ.
ಚಡ್ಡಿ ಹಾಕಿ ನೋಡು ಸಹೋದರ, ಕುರಿ ಕೊಬ್ಬಿದ ಹಾಗೆ ಕುರುಬನಿಗೆ ಲಾಭ. ನಾವು ಯಾರು ಎನ್ನುವುದೇ ತಿಳಿಯದೆ ಅಚಳಿಯದ ಹಾಗೆ ಕೆಟ್ಟ ಶಬ್ದಗಳನ್ನು ಬಿತ್ತರಿಸಿ ಮದವೇರಿದ ಮದ್ದಾನೆಯಂತೆ ಮಾತನಾಡಿದ ಆ ಕೋಣಗಳಿಗೆ ಹ್ಯಾಂಗ ನೀರು ಕುಡಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ಅಣ್ಣ, ಗೊತ್ತಿದ್ದು ಗಪ್ಪಾಗಿ ಮನೆಯಲ್ಲಿ ಕುಳಿತರೆ ನಮ್ಮ ಮೇಲೆ ಮುತ್ತಿಗೆ ಹಾಕಿ ಎತ್ತಿ ತಿನ್ನುವರಣ್ಣ ನಮ್ಮ ಪ್ರಾಣವನ್ನು.
ನೋಡು ಸಹೋದರ, ನೀನೇನು ನಿಮ್ಮ ಅಣ್ಣನ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡಿಲ್ಲ. ನನ್ನಂತೆ ಬಂದವರನ್ನು ನಾನು ರಾಜನಂತೆ ಮೆರೆಸುತ್ತೇನೆ. ಒಂದು ವೇಳೆ ನನಗೇನಾದರೂ ಎದುರು ವಾದಿಸಿದರೆ ನರಕದ ದಾರಿಯನ್ನೇ ತೋರಿಸುತ್ತೇನೆ. ಇದು ಮಾತ್ರ ಸತ್ಯ.
ಸತ್ಯ ಸತ್ಯದ ಮಾತಲ್ಲಣ್ಣ. ಸಸಿ ಸಣ್ಣದಿದ್ದಾಗ ಅದನ್ನು ಚೌಟಿ ಹಾಕಬೇಕು. ಒಂದು ವೇಳೆ ಅದನ್ನು ಬಲಿಷ್ಠವಾಗಿ ಬೆಳೆಯಲು ಬಿಟ್ಟರೆ ಅದು ಮುಂದೆ ಕೊಡ್ಲಿಗೂ ಕೂಡ ತೆರವಾಗಿ ನಿಲ್ಲಬಹುದು.
ಕೊಡ್ಲಿಗೆ ನೋಡು ಸಹೋದರ, ಕೊಡ್ಲಿಗೆ ತಿರುವಾಗಿ ನಿಂತರುವುದು ಕೊಳೆ ಕೊನೆಗೆ ಕತ್ತರಿಸಿ ಬೀಳುವುದು ಕೊಡ್ಲಿ ಬಾಯಿಗೆ. ಅಂದಾಗ ಎಂದು ನಾವು ಬೆಳೆಯಲು ಬಿಟ್ಟ ಬೇಟೆಗಳು ಒಂದಲ್ಲ ಒಂದು ದಿನ ಈ ವೆಂಕಟರೆಡ್ಡಿಯ ಬಲೆಯಲ್ಲಿ ಬೀಳಲೇಬೇಕು. ಆವಾಗ ತೋರಿಸುತ್ತೇನೆ ಈ ವೆಂಕಟರೆಡ್ಡಿಯ ಪವರ್ ಏನು ಅಂತ. ಇವನವನು ಈ ತಾರಾ ತಿಗಡಿ ಒಬ್ಬ ಎಲ್ಲಿ ಹೋಗ್ಯಾನು? ಲೇ ತಾರಾ ತಿಗಡಿ,
ಅನುದರ ಏನಂತಿಲೆ ಮಗನ ರೆಡ್ಡಿ?
ಹಂಗಲ್ರಿ ಅಪ್ಪ, ನಿನ್ನೆ ನಾ ಮಕ್ಕೊಂದಾಗ ಕನಸು ಬಿದ್ದಿತ್ರಿ. ಆ ಕನಸ್ನ್ಯಾಗ ನಿಮಗೆ ಹಿಂಗ ಯಾರು ಬೈದಂಗ ಹಾಕಿತ್ರಿ ರೆಡ್ಡ್ಯಾರ.
ಲೇ ಮಗಣ, ನಿನಗೆ ಎಷ್ಟು ಸಲ ಹೇಳಿ ನಿನ್ನ ಕನಸ ನಾನು ಮುಂದೆ ಹೇಳಬೇಡ ಅಂತ. ಇರ್ಲಿ, ಆ ಹಾಲಪ್ಪನ ಕರ್ಕೊಂಡು ಬಾ ಅಂತ ಹೇಳಿ ನೀ ಕರ್ಕೊಂಡು ಬಂದೇನ?
ಹ್ಞೂ ರೀ, ಹೋಗಿನ್ರಿ. ಅವ್ನ ಕರ್ಯಾಂತ ಕರ್ಯಾಕಂತ ನಾ ಅವನ ಮನೆ ಕಡೆ ಹೊಂಟಿದ್ರಿ. ಆದ್ರ ಅವ ನಾನು ಎದುರುಗ್ ಬಂದ್ಬಿಟ್ರಿ. ಅವಂಗ ಹಿಂಗ ಹಿಂಗ್ ಪಾರ್ ಅಡ್ಡ್ಯಾರ ನಿನ್ನ ಕರ್ಯಾಕ ಕಳ್ಸ್ಯಾರ ಅಂತ ಅಂದೆ.
ಅದಕ್ಕೇನೋ ದೇವಣ,
ಅದಕ್ಕೆ ನಾವು ನಿಮ್ಮನ್ನ ಕಡಿತೀನಿ ಹೊಡಿತೀನಿ ಅನ್ಲಿಲ್ರಿ. ಈಗ ರಡ್ಡ್ಯಾರ ಸಾಲ್ಯಾಗ ನನ್ನ ಮಗ ಅದಾನು, ಅವನ್ ಕರಿಯಾಕ ಹೊಂಟಾನಿ, ಅವನ ಕರ್ಕೊಂಡ ನಿಮ್ಮ ಮನಿಗೆ ಬರ್ತಾನ ನಡಿ ಅಂದ್ರಿ ರಡ್ಡ್ಯಾರ. ಈಗ ಸದ್ದ ಬಂದ್ರು ಬರ್ಬೋದ್ರಿ ಮತ್ತೆ ಕಡೆ.
ನಮಸ್ಕಾರ ರೆಡ್ಡಿ ಸಹೋದರರಿಗೆ.
ಓಹೋ, ಬರ್ಬೇಕು ಬರ್ಬೇಕು ಹಾಲಪ್ಪನವರು. ಬಾ ಹಾಲಪ್ಪ, ಕುಳಿತುಕೋ ಬಾ.
ಏನ್ರಿ ರೆಡ್ಡಿಯಾರ, ನಿಮ್ಮ ಮನ್ಯಾಗ ಕುತ್ಕೊಂಡ ಕುಂಡ್ರು ಯೋಗ್ಯತೆ ನಮಗೈತೇನ್ರಿ ಅಪ್ಪ?
ಯಾಕೆ ಮೇಲು ಕೀಳು ಯಾರೂ ಇಲ್ಲ, ಜಗತ್ತಿನಲ್ಲಿರುವ ಜನ ಒಂದೇ ಎಂದು ಜಿಗಿದು ಮಾತನಾಡುವ ನಿನ್ನ ತಮ್ಮ ನಿನಗ ನೀತಿ ಕಲಿಸಿಲ್ಲೇನ?
ಅವನು ಕೂಡ ಏನ್ ಹೊಕ್ಕಿರಿ ರೆಡ್ಡಿಯಾರ, ನಮ್ಮ ತಮಗ ಇನ್ನೂ ಬುದ್ಧಿಮಟ್ಟ ಬೆಳೆದಿಲ್ಲ, ಅದಕ್ಕ ಹಂಗ ಮಾಡ್ತಾನ. ಮುಂದ ಅವಂಗ ತಿಳುವಳಿಕೆ ಬಂದಿಂದ ಯಾರು ಹೆಂಗ ಅನ್ನೋದು ತಾನ ಗೊತ್ತಾಗತ್ತ. ಈಗ ಬಂದ್ ಒಂದ್ ಸ್ವಲ್ಪ ಬಿಸಿ ರಕ್ತ ಐತ್ರ, ಅದಕ್ಕ ಹಂಗ ಮಾಡ್ತ.
ಬಿಸಿ ರಕ್ತ ಬಿಸಿ ರಕ್ತ ಇದೆ ಎಂದು ಉರಿಯಲು ಬಂದರೆ ಕೆರೆ ನೀರಿನಲ್ಲಿ ಮುಳುಗಿಸಿ ಸಾಯಿಸಲು ಸಿದ್ಧರಿರುವರು ಈ ರೆಡ್ಡಿ ಸಹೋದರರು.
ಬ್ಯಾಡ್ರಿ, ನಿಮಗ ಕೈ ಮುಗಿದು ಬೇಡ್ಕೋತೀನ್ರಿ. ನಮ್ಮ ತಮ್ಮ ನಿಮ್ಮ ಮಗ ಅಂತ ತಿಳ್ಕೊರಿ. ಇನ್ನೊಂದ್ಸಲ ಅವ ಏನು ನಿಮಗ ಮಾಡ್ದಂಗ ನಾನು ನೋಡ್ಕೋತನ.
ನೋಡಲ್ಲಪ್ಪ, ನಿನ್ನ ತಮಗ ನೀ ಹೆಂಗ ಬುದ್ಧಿ ಹೇಳ್ತಿ ಅನ್ನೋದು ಅದು ನನಗೆ ಬೇಕಾಗಿಲ್ಲ. ಆದ್ರ ಇದುವರೆಗೆ ನೀವು ನಾವು ಹೇಳಿದ ಹಾಗೆ ಕೇಳ್ತಾರ ಅಂತ ಹೇಳಿ ನಾವು ಕೊಟ್ಟ ಸಾಲ ಕೇಳಿದ್ದಿಲ್ಲ. ಬಟ್ ನಾನು ಕೊಟ್ಟ ಹಣವನ್ನು ನಾಳೆ ಬಡ್ಡಿ ಸಮೇತ ಕೊಟ್ಟು ಬಿಡು.
ಸಾಲ ಯಾವುದು ರೆಡ್ಡಿ ಅವ್ರಿ ಸಾಲ?
ಯಾವ್ದಂತ ಕೇಳ್ತೇಲೋ ತಮ್ಮ, ನಿಮ್ಮ ಅಪ್ಪ ಮಾಕಾಣಿ ಹೊಲ್ದಾಗ ಬಾವಿ ಕಡಿಸ್ತಾನಂತೇಳಿ ನಮ್ಮ ರೆಡ್ಡ್ಯಾರ್ ಕಡೆ ರೊಕ್ಕ ಹೋದಾನ, ಆ ಸಾಲ ಕೊಡ.
ಇದೇನು ರೆಡ್ಡಿ ಅವರೇ ನೀವು ಹೇಳುತ್ತಿರುವುದು? ಸಾಲವೆಂದರೆ ಶೂಲವನ್ನೇ ನಡಗಿಸುವ ನನ್ನ ತಂದೆ ಸಾಲದ ಸಮೀಪಕ್ಕೆ ಹೋಗುವನಲ್ಲ. ಮೇಲಾಗಿ ನಮ್ಮ ಹೊಲದಲ್ಲಿ ಯಾವ ಬಾವಿನೂ ಇಲ್ಲ. ನೀವು ಸುಳ್ಳು ಹೇಳಿ ನಮ್ಮ ಮೇಲೆ ಸಾಲ ಹೊರಿಸಬೇಡಿ ರೆಡ್ಡಿ ಅವರೇ, ಸಾಲ ಹೊರಿಸಬೇಡಿ.
ಏನಂದಿಲೇ ಬಡವ, ನಾವು ಸುಳ್ಳು ಹೇಳಿ ನಿನ್ನ ಮೇಲೆ ಸಾಲದ ಹೊರೆಯನ್ನು ಹೊರಿಸು ಎಂದು ಬೊಗಳುವ ಕತ್ತನ ನಮಗಣೆ.
ಲೇ ರೆಡ್ಡಿ, ಒಂದು ವೇಳೆ ನೀನು ನನ್ನ ತಂದೆಯನ್ನು ಹೊಡೆದಿದ್ದು ನನ್ನ ಚಿಕ್ಕಪ್ಪನಿಗೆ ಏನಾದರೂ ಗೊತ್ತಾದರೆ ನೀನು ಯಾವ ಕೈಯಿಂದ ಮುಟ್ಟಿದ್ಯೋ ಆ ಕೈಯನ್ನು ಕತ್ತರಿಸಿ ಹಾಕೋನು ಆ ನನ್ನ ಚಿಕ್ಕಪ್ಪ.
ಚಿಕ್ಕಪ್ಪ ಲೇ ಬಚ್ಚ, ಅಳತೆ ಮಾಡಿದರೆ ಚೋಟು ಇದ್ಯಾ? ನಿನ್ನ ಚಿಕ್ಕಪ್ಪನ ಕೆಚ್ಚದೆ ಬಗ್ಗೆ ಜನ ಮೆಚ್ಚುವಂತ ಮಾತನಾಡ್ತೀಯಲ್ಲ ಬಾದ್ಮಾಸ್ ನನ್ನ ಮಗನೇ. ಪ್ರಶಾಂತ್, ಲೇ ಪ್ರಶಾಂತ್,
ಹೇಳಿ ರೆಡ್ಡಿ ಅವರೇ, ಎಳೆ ಸೌತೆಕಾಯಿ ಅಂತಿರುವ ಈ ಬಚ್ಚ ಅತಿ ಇಲ್ಲದ ಮಿತಿಯಾಗಿ ಮಾತನಾಡಿ ತನ್ನ ಚಿಕ್ಕಪ್ಪನ ಪೌರುಷವನ್ನು ತೋರಿಸುತ್ತಿರುವನಲ್ಲ, ಇವನ ರುಂಡವನ್ನು ಕಡಿದು ಚಾಮುಂಡಿ ಬೆಟ್ಟದ ಮೇಲೆ ಎಸೆದು ಬರಲಿ.
ಪ್ರಶಾಂತ್, ತನ್ನ ಮೈದುನ ಹುಲಿ ಎಂದು ಹಾರಾಡಿ ಮಾತನಾಡುವ ಇವನ ತಲೆಯನ್ನೇ ಕತ್ತರಿಸಿ ಹಾಕಿ ಕೈಲಾಸದ ಮೆಟ್ಟಿಲಿಗೆ ಕಳಿಸು.
ಬೇಡ ರೆಡ್ಡಿ ಅವರೇ, ಬೇಡ. ತಿಳುವಳಿಕೆ ಇಲ್ಲದ ಮಗ ತಿಳಿಯದೆ ಒಂದು ಮಾತನಾಡಿದರು ಅವನು ಮನೆ ನೀವು ಮನಸ್ಸಿಗೆ ಹಚ್ಚಿಕೊಂಡು ನನ್ನ ಮಗನನ್ನು ಏನು ಮಾಡಬೇಡಿ ರೆಡ್ಡಿ ಅವರೇ, ಏನು ಮಾಡಬೇಡಿ.
ಲೇ ಹಾಲಪ್ಪ,
ನಿಮ್ಮ ಕಾಲು ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ.
ಲೇ ಹಾಲಪ್ಪ, ಮರ್ಯಾದೆಯಿಂದ ನಿನ್ನ ತಂದೆ ಮಾಡಿದ ಸಾಲವನ್ನು ಕೊಡುತ್ತೇನೆಂದು ಒಪ್ಪಿಕೊಳ್ಳುವೆಯೋ ಅಥವಾ ತಂದೆ ಮಕ್ಕಳನ್ನು ಜೀವಂತ ಸುಟ್ಟು ಬಿಡಬೇಕು?
ಲೇ ರೆಡ್ಡಿ,
ಏಯ್,
ನನ್ನ ತಾತ ಮಾಡಿದ ಸಾಲವನ್ನು ನಿನ್ನ ಸೇಡಿಗೋಸ್ಕರ ಸಾಲವಿದೆ ಎಂದು ಸುಳ್ಳು ಹೇಳಿ ನನ್ನ ತಂದೆಯನ್ನು ಒದ್ದೆಲ್ಲ ಹುಚ್ಚು ಸುಳ್ಳು ಮಗಳೇ. ನಾನು ಹೋಗಿ ನನ್ನ ಚಿಕ್ಕಪ್ಪನಿಗೆ ರೆಡ್ಡಿ ಮನೆತನದವರು ಈ ರೀತಿ ಹಿಂಸೆ ಕೊಟ್ಟಿದ್ದಾರೆ ಹೇಳಿದರೆ ನೀನು ಹೋಗಿ ಪಾದಾದರೆ ಅಡಿಗೆ ಕುತ್ತರಿಸೈ, ಇಲ್ಲ ನಿನ್ನ ತಾಯಿಯ ಗರ್ಭದಲ್ಲಿ ಕುತ್ತರಿಸೈ. ಆ ಗರ್ಭವನ್ನೇ ಅರೆತಂದು ಇದೇ ನನ್ನ ತಂದೆಯ ಕಾಲ್ಮರಿಂದ ಒಡೆದು ಬುದ್ಧಿ ಕಲಿಸೋನು ಆ ನನ್ನ ಚಿಕ್ಕಪ್ಪ.
ಆಕಾಶ್, ಬೇಡಪ್ಪ, ದೊಡ್ಡವರಿಗೆ ಎದುರು ವಾದಿಸಿ ಮಾತನಾಡಬಾರದು. ಒಂದು ವೇಳೆ ಹಿಂದೆ ನನ್ನ ತಂದೆ ಸಾಲ ಮಾಡಿದರೆ ಅದನ್ನು ಹರಿದುಕೊಳ್ಳುವುದು ಮಕ್ಕಳ ಧರ್ಮ. ಹೇಳಿದ ರೆಡ್ಡಿ ಅವರೇ, ಎಷ್ಟಿದೆ ನನ್ನ ತಂದೆ ಮಾಡಿದ ಸಾಲ?
ತಾರಾ ತಿಗಡಿ ಲೇ, ತಾರಾ ತಿಗಡಿ.
ನೋಡ್ಪ ತಮ್ಮ, ನಿಮ್ಮ ಅಪ್ಪ ಫಸ್ಟಿಗ ಬಾವಿ ಕಡಿಸ್ತಾನಂತೇಳಿ ಇಪ್ಪತ್ತೈದು ಸಾವಿರ ರೂಪಾಯಿ ಹೋದಾನ. ಏನ ಅದ್ರಾಗ ನೀರ್ ಬರ್ಲಿಲ್ಲ ಅಂತೇಳಿ ಮತ್ತ ಬಂದ ಅದ್ರಾಗ ಬೋರ್ ಹೊಡಸ್ತೇನಂತೇಳಿ ಮತ್ತ ಬಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ಹೋದಾನ. ಇವತ್ತಿಗೆ ಬರೋಬ್ಬರಿ ಆರು ವರ್ಷ ಆತಪ್ಪ. ಆ ಐವತ್ತು ಸಾವಿರ ರೂಪಾಯಿದ ಗಂಟು ಇಲ್ಲ, ಬಡ್ಡಿನೂ ಇಲ್ಲ.
ಏನು ಐವತ್ತು ಸಾವಿರನ? ಐ ಅಯ್ಯೋ ಶಿವ ಶಿವ, ಕಟ್ಟಿ ಬಡಿದರು ಒಂದು ರೂಪಾಯಿ ಸಿಗದ ನಮ್ಮ ಹತ್ತಿರ ಆ ಐವತ್ತು ಸಾವಿರ ರೂಪಾಯಿಯನ್ನು ಹೇಗೆ ತೀರಿಸಲಿ? ಈ ಈ ವರ್ಷ ಅತಿವೃಷ್ಟಿ ಅನಾವೃಷ್ಟಿಗೆ ಒಳಗಾಗಿ ರೈತನ ಪೀಕು ರೈ ಸಹಿತ ಮಣ್ಣು ಗೂಡಿ ಹೋಗಿದೆ. ಒಂದು ಸಾವಿರ ರೂಪಾಯಿಯನ್ನು ಆದಾಯವನ್ನು ಕಾಣದ ರೈತರು ದಿಕ್ಕಾಪಾಲಾಗಿ ಜೀವನವನ್ನು ಬೇಸರಗೊಂಡು ನೇಣು ಹಾಕಿಕೊಂಡು ಸಾಯುತ್ತಿರುವಾಗ ಹೊಟ್ಟೆ ಹೊಟ್ಟೆಗೆ ಹಿಡಿ ಅನ್ನವಿಲ್ಲದೆ, ಮುಷ್ಟಿಯಲ್ಲಿ ಶಕ್ತಿ ಇಲ್ಲದೆ ಅನ್ನ ಅನ್ನ ಎಂದು ಬಿಕ್ಕಿ ಬಿಕ್ಕಿ ಸಾಯುತ್ತಿರುವ ನಮ್ಮಂತ ಬಡವರಿಗೆ ಇಂಥ ಹೊರಲಾರದ ಹೊರೆಯನ್ನು ಹೊರಿಸಬೇಡಿ ರೆಡ್ಡಿಯವರೇ, ಹೊರಿಸಬೇಡಿ. ನಿಮಗೆ ಕಾಯ ಮುಗಿದು ಕಾಲು ಬಿದ್ದು ಬೇಡಿಕೊಳ್ಳುತ್ತೇನೆ.
ಅಂದರೆ ನಿನಗೆ ಕಷ್ಟ ಬಂದಿದೆ ಎಂದು ನಾವು ಕೊಟ್ಟ ಸಾಲವನ್ನು ಕೇಳದೆ ಬಿಟ್ಟು ಅಂತ ಹೇಳ್ತಿದ್ಯಾ? ನೋಡು, ನಾಳೆ ಬೆಳಗಾದರೆ ನಮಗೆ ಹಣ ಬೇಕು, ಇಲ್ಲದಿದ್ದರೆ ಪೊಲೀಸ್ ಕಂಪ್ಲೇಂಟ್ ಮಾಡಿ ನಿನ್ನ ಮನೆ ಆಸ್ತಿ ಪತ್ರವನ್ನು ನಮ್ಮ ಕೈವಶ ತೆಗೆದುಕೊಳ್ಳಬೇಕಾಗುತ್ತದೆ. ಎಚ್ಚರ.
ನೋಡಿ ರೆಡ್ಡಿಯವರೇ, ನಿಮ್ಮ ನೀವು ಕೊಟ್ಟ ಸಾಲವನ್ನು ನಾವು ಕೊಡುವುದಿಲ್ಲ ಅಂತ ಹೇಳುವುದಿಲ್ಲ. ಯಾಕೆಂದರೆ ನಾಳೆನೇ ಕೊಡು ಎಂದರೆ ನಾನು ಎಲ್ಲಿಂದ ಕೊಡಲಿ? ಅದಕ್ಕೆ ಒಂದು ತಿಂಗಳು ಅವಧಿ ಕೊಡಿ, ಅದರೊಳಗಾಗಿ ಏನಾರ ಏನಾರ ಮಾಡಿ ನಿಮ್ಮ ಸಾಲವನ್ನು ತೀರಿಸುತ್ತೇನೆ.
ಒಂದು ತಿಂಗಳು ಲೇ ಹಾಲಪ್ಪ, ನಿನ್ನ ಕಷ್ಟ ಕಂಡು ಒಂದು ತಿಂಗಳು ಕಾಲಾವಕಾಶ ಕೊಡೋದಕ್ಕೆ ನಂದೇನ ಗೌರ್ಮೆಂಟ್ ಬ್ಯಾಂಕ್ ಅಲ್ಲ. ಬೆಳಕ್ ಹರಿದ್ರ ನನಗ ಹಣ ಬೇಕಂದ್ರ ಬೇಕ.
ಏ ಏನ್ರಿ ರೆಡ್ಯಾರ್, ನೀವು ಬೆಳಕಾಗೋದ್ರಾಗ ಹಣ ಕೊಡಂದ್ರ ಕೊಡಾಕ ಅದೇನ ಹತ್ತು ಮಾಡಿರಿ ಇಪ್ಪತ್ತು ಮಾಡಿರಿ? ಎಲ್ಲಾರಿಗೂ ಒಂದೊಂದ್ ಸಲ ಕಷ್ಟ ಬರೋದ. ಯಾರ ಕಟ್ಕೊಂಡ್ ಬಾಳೆ ಮಾಡ್ತಾರನ? ಈ ಹಾಲಪ್ಪ ಒಂದ್ ತಿಂಗಳ ಟೈಮ್ ಕೇಳಾಕತ್ತೇನಲ್ಲ, ಒಂದ್ ತಿಂಗಳ ಟೈಮ್ ಕೊಡೋನು. ಆದ್ರ ತಮ್ಮ ಒಂದ್ ತಿಂಗಳದಾಗ ನಮ್ಮ ರೊಕ್ಕ ಕೊಡ್ತೀಯಲ್ಲ?
ಕೊಡ್ಲಿಕ್ಕಂದ್ರ ನೀ ಕೊಡ್ತೇನ ಮಗನ?
ನಾ ಕೊಡೋದಲ್ಲ ಸಾವ್ಕಾರ, ಅವನ ಹೆಂಗ ಉತ್ಸ್ಕೋಬೇಕು ಅನ್ನೋದು ನನಗ್ ಗೊತ್ತೈತಿ.
ಆಯ್ತು ಯಜಮಾನ್ರಿ, ಆದರೆ ಒಂದು ಮಾತು.
ಏನಪ್ಪಾ ಅದ?
ನಮ್ಮ ನಮ್ಮ ಮನೆ ನಮ್ಮ ಸಾಲ ಇದೆ ಎನ್ನುವುದು ನಮ್ಮ ತಮ್ಮನಿಗೆ ಮಾತ್ರ ಗೊತ್ತಾಗಬಾರದು. ನನ್ನ ಜೀವನವನ್ನು ಒತ್ತೆ ಇಟ್ಟಾದರೂ ನಿಮ್ಮ ಸಾಲವನ್ನು ತೀರಿಸುತ್ತೇನೆ.
ಆತ್ ಬಿಡು ತಮ್ಮ, ನಿನ್ ಸಾಲ ನೀನ ಹರ್ಕೊಳಕ್ ಗಟ್ಟಿ ಇದೆ ಅಂದ್ರ ನಿಮ್ಮ ತಮ್ಮಕ್ ನಾವ್ಯಾಕೆ ಹೇಳಕ್ ಹೋಗುನು, ಹೌದಿಲ್ರಿ ರೆಡ್ಡ್ಯಾರ?
ಆಯ್ತು, ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ?
ತಪ್ಪಿ ರೆಡ್ಡಿ ಅವರೇ, ಹಾಲಿನಲ್ಲಿ ಉಪ್ಪು ಎಂದಾದರೂ ಕೂಡಬಹುದೇ? ಹಾಗೆ ಈ ಹಾಲು ಮತದ ಕುಲದಲ್ಲಿ ನಾಲಿಗೆ ತಪ್ಪಿ ನಡೆಯುವ ಜನ ಸಿಗಬಹುದೇ? ರೆಡ್ಡಿ ಅವರೇ, ಒಂದು ತಿಂಗಳದೊಳಗಾಗಿ ನಿಮ್ಮ ಸಾಲವನ್ನು ತೀರಿಸುತ್ತೇನೆ, ಇದು ಮಾತ್ರ ಸತ್ಯ. ನಾನಿನ್ನು ಬರು ನಾನಿನ್ನು ಬರುತ್ತೇನೆ, ಬಾ ಮಗು ಹೋಗೋಣ.
ಹಾ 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 ಹೆಂಗೈತ್ರಿ ರೆಡ್ಡ್ಯಾರ ನನ್ನ ಪ್ಲಾನ್?
ಅಡ್ಡಿ ಇಲ್ಲ ತಾರಾ ತಿಗಡಿ. ಸಾಲವಿಲ್ಲದೆ ಸಾಲವನ್ನೇ ಹೊತ್ತುಕೊಂಡು ಹೋದ ಆ ಹಾಲಪ್ಪನ ಮನೆತನ ನನ್ನ ಕಣ್ಣು ಮುಂದ ಭಿಕ್ಷೆ ಪಾತ್ರೆ ಹಿಡಿದು ಬೀದಿಯಲ್ಲಿ ತಿರುಗಿದಾಗ ನನ್ನ ಮನಸ್ಸಿಗೆ ಶಾಂತಿ. ಬಾ ತಾರಾ ತಿಗಡಿ, ನೀ ಮಾಡಿದ ಪ್ಲಾನ್ ಸಕ್ಸಸ್ ಆದದಕ್ಕೆ ಪೊಲ್ಲು ತಾರ ಕುಡಿನು ಬಾ.
ಆತ್ ನಡ್ರಿ, ಮಸ್ತ್ ಮಜಾ ಮಾಡೋಣ.
ಮಗನ ನೀ ಕುಡ್ದ ಹಿಂಗ ಅಳಿಗಾಡಕತ್ತಿದಿ.